ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಐಜಿ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇವು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮೊದಲು ಒಂದು ಪಾತ್ರೆಗೆ ಪುಟಾಣಿ ಹಿಟ್ಟು ಅಥವಾ ಕಡಲೆಪುರಿ ಹಿಟ್ಟನ್ನು ಹಾಕೋಣ. ನಂತರ ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ನೇಹಿತರೆ, ಪುಟಾಣಿ ಹಿಟ್ಟು ಅಥವಾ ಕಡಲೆಪುರಿ ಹಿಟ್ಟನ್ನು ಗಂಟಿಲ್ಲದಂತೆ ಮಿಕ್ಸ್ ಮಾಡಿ. ಸ್ನೇಹಿತರೆ, ನಾನಿಲ್ಲಿ ಪುಟಾಣಿ ಹಿಟ್ಟು ಅಥವಾ ಕಡಲೆಪುರಿ ಹಿಟ್ಟನ್ನು 300 ಗ್ರಾಮ್ನಷ್ಟು ಹಾಕಿದ್ದೇನೆ. ನಂತರ ಇನ್ನೊಂದು ಪಾತ್ರೆಗೆ ಬ್ರೌನ್ ಶುಗರನ್ನು ಹಾಕೋಣ. ಸ್ನೇಹಿತರೆ, ನಾನಿಲ್ಲಿ ಬ್ರೌನ್ ಶುಗರ್ 1 ಕೆಜಿಯಷ್ಟು ಹಾಕಿದ್ದೇನೆ. ಸ್ನೇಹಿತರೆ, ನೀವು ಬ್ರೌನ್ ಶುಗರ್ ಬದಲಾಗಿ ಸಕ್ಕರೆ ಅಥವಾ ಬೆಲ್ಲವನ್ನು ಯೂಸ್ ಮಾಡಬಹುದು. ಇವಾಗ ಬ್ರೌನ್ ಶುಗರ್ ಹಾಕಿದ ನಂತರ ಬೇವಿಗೆ ಬೇಕಾಗಿರುವ ಎಚ್ಚವನ್ನು ಹಾಕೋಣ. ಮೊದಲಿಗೆ 250 ಗ್ರಾಮ್ನಷ್ಟು ಕಟ್ ಮಾಡಿರುವಂಥ ಉತ್ತುತ್ತಿಯನ್ನು ಹಾಕೋಣ. ನಂತರ 250 ಗ್ರಾಮ್ನಷ್ಟು ಕಟ್ ಮಾಡಿರುವಂಥ ಗೋಡಂಬಿ, ಬಾದಾಮಿ, ಒಣ ದ್ರಾಕ್ಷಿಯನ್ನು ಹಾಕೋಣ. ಇವಾಗ ಕಟ್ ಮಾಡಿರುವಂಥ 4 ವಾಲ್ನಟನ್ನು ಹಾಕೋಣ. ನಂತರ 1 ಕಪ್ನಷ್ಟು ಒಣ ಕೊಬ್ಬರಿ ತುರಿಯನ್ನು ಹಾಕೋಣ. ನಂತರ 1 ಟೇಬಲ್ ಸ್ಪೂನ್ನಷ್ಟು ಗಸಗಸೆ ಹಾಗೂ ಕಲ್ಲಂಗಡಿ ಬೀಜವನ್ನು ಹಾಕೋಣ. ಇವಾಗ 1/4 ಚಮಚದಷ್ಟು ಜಾಜಿಕಾಯಿ ಪೌಡರನ್ನು ಹಾಕೋಣ. ನಂತರ ಇದಕ್ಕೆ ಕಟ್ ಮಾಡಿರುವಂಥ ಸೇಬು, ದ್ರಾಕ್ಷಿ ಹಾಗೂ ಬಾಳೆಹಣ್ಣನ್ನು ಹಾಕೋಣ. ಸ್ನೇಹಿತರೆ, ನಾನಿಲ್ಲಿ 2 ಸೇಬು ಹಾಗೂ 200 ಗ್ರಾಮ್ನಷ್ಟು ದ್ರಾಕ್ಷಿ ಹಾಗೆ 4 ಬಾಳೆಹಣ್ಣನ್ನು ಹಾಕಿದ್ದೇನೆ.
ನಂತರ ಇದಕ್ಕೆ ತುರಿದಿರುವಂಥ ಮಾವಿನಕಾಯನ್ನು ಹಾಕೋಣ. ಇವಾಗ 2 ಗ್ಲಾಸ್ನಷ್ಟು ಹುಣಸೆ ಹಣ್ಣಿನ ನೀರನ್ನು ಹಾಕೋಣ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಂತರ ಇದಕ್ಕೆ ಮಿಕ್ಸ್ ಮಾಡಿರುವಂಥ ಪುಟಾಣಿ ಅಥವಾ ಕಡಲೆಪುರಿ ಹಿಟ್ಟಿನ ನೀರನ್ನು ಹಾಕೋಣ. ಜೊತೆಗೆ 4ರಿಂದ 5 ಗ್ಲಾಸ್ನಷ್ಟು ನೀರನ್ನು ಹಾಕೋಣ. ನೀರನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ಬೇವಿನ ಹೂವನ್ನು ಹಾಕೋಣ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬೇವು ರೆಡಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ಲಾಗಿ ಬೇವು ಹೇಗೆ ಮಾಡೋದು ಅಂತ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.